ರೈತರ ಪರಿಶ್ರಮಕ್ಕೆ ತಕ್ಕ ಫಲ ನೀಡುವ ಭೂಮಾತೆಯನ್ನು ಆರಾಧಿಸುವ, ಗೌರವಿಸುವ ವಿಶೇಷ ಹಬ್ಬಗಳಲ್ಲಿ ಎಳ್ಳು ಅಮಾವಾಸ್ಯೆ ಪ್ರಮುಖ ಹಬ್ಬವಾಗಿದೆ. ಸ್ನೇಹ ಹಾಗೂ ಸೌಹಾರ್ದತೆಯ ಸಂಕೇತವಾಗಿರುವ ಈ ಹಬ್ಬವನ್ನು ಉತ್ತರ ಕರ್ನಾಟಕದ ರೈತಾಪಿ ವರ್ಗ ಸಡಗರ ಸಂಭ್ರಮದಿಂದ ಆಚರಿಸುತ್ತಾರೆ. ಈ ಕುರಿತು ಒಂದು ವರದಿ. ಉತ್ತರ ಕರ್ನಾಟಕ ಭಾಗದಲ್ಲಿ ಎಳ್ಳು ಅಮಾವಾಸ್ಯೆ ರೈತರ ಪಾಲಿಗೆ ಸಂಭ್ರಮದ ಹಬ್ಬವಾಗಿದೆ. ರೈತರು ಕುಟುಂಬ ಸಮೇತರಾಗಿ ಹಾಗೂ ಬಂಧು ಬಳಗದೊಂದಿಗೆ ಚಕ್ಕಡಿ ಟ್ರ್ಯಾಕ್ಟರ್ಗಳಲ್ಲಿ ಬುತ್ತಿ ಕಟ್ಟಿಕೊಂಡು ಹೊಲಕ್ಕೆ ಹೋಗಿ ಸಡಗರದಿಂದ ಆಚರಿಸುವ ಹಬ್ಬ ಇದು. ಹಿಂಗಾರು ಬೆಳೆಯಲ್ಲಿ ಐದು ಕಲ್ಲಿನ ಪಂಚಪಾಂಡವರನ್ನು ಹಾಗೂ ಲಕ್ಷ್ಮೀ ದೇವಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸುತ್ತಾ ಹುಲ್ಲು ಹುಲ್ಲಿಗೋ ಚೆಲ್ಲ ಚೆಲ್ಲಂಬರಿಗೋ ಎಂದು ಪ್ರಾರ್ಥಿಸುತ್ತಾ ಮನೆಯಲ್ಲಿ ತಯಾರಿಸಿಕೊಂಡು ಬಂದ ಎಳ್ಳು ಹಚ್ಚಿದ ರೊಟ್ಟಿ, ಎಳ್ಳು ಕಡಬು, ಕಡಲೆ ಗಡುಬು, ಬದನೆಕಾಯಿ ಪಲ್ಲೆ ಸೇರಿದಂತೆ ವಿವಿಧ ಖಾದ್ಯಗಳನ್ನು ಹೊಲದ ತುಂಬೆಲ್ಲ ಚೆಲ್ಲುವ ಮೂಲಕ ಚರಗ ಚೆಲ್ಲುತ್ತಾರೆ. ನಂತರ ಹೊಲದಲ್ಲೇ ಕುಳಿತು ಸಹಭೋಜನ ಮಾಡುವ ಮೂಲಕ ವಿಶಿಷ್ಟವಾಗಿ ಹಬ್ಬವನ್ನು ಆಚರಿಸಿ ಸಂಭ್ರಮಿಸುತ್ತಾರೆ. ಗದಗ ಜಿಲ್ಲೆಯ ರೈತರು ಹಸಿರಿನಿಂದ ಕಂಗೊಳಿಸುತ್ತಿರುವ ಹೊಲಗಳಿಗೆ ಹೋಗಿ ಭೂಮಾತೆಗೆ ಚರಗ ಚೆಲ್ಲುವುದರ ಮೂಲಕ ಎಳ್ಳು ಅಮಾವಾಸ್ಯೆ ಹಬ್ಬ ಆಚರಿಸಿದರು. ಹಬ್ಬದ ವಿಶೇಷವಾಗಿ ತಯಾರಿಸಲಾಗಿದ್ದ ವಿಶೇಷ ಖಾದ್ಯಗಳನ್ನು ಕುಟುಂಬ ಬಂಧು ಬಳಗದವರೊಂದಿಗೆ ಸಹಭೋಜನ ಮಾಡಿ ಹೊಲದಲ್ಲಿ ಬೆಳೆದ ಫಸಲನ್ನು ನೋಡುತ್ತಾ ಎಲ್ಲರೂ ಒಟ್ಟಿಗೆ ಕುಳಿತು ಸಂಜೆಯ ತನಕ ಸಂತಸದ ಕ್ಷಣಗಳನ್ನು ಕಳೆದು ಹಬ್ಬ ಆಚರಿಸಿದರು. ದೂರದರ್ಶನದೊಂದಿಗೆ ರೈತ ಬಸಯ್ಯ, ವರ್ಷಪೂರ್ತಿ ಹೊಲದಲ್ಲಿ ದುಡಿದು ಬೆಳೆ ಬೆಳೆಯುವ ರೈತರಿಗೆ ಭೂತಾಯಿ ಉತ್ತಮ ಫಸಲು ನೀಡುವ ಮೂಲಕ ಕಾಪಾಡುತ್ತಾಳೆ. ಬೆಳೆ ನೀಡಿ ಸಲಹುವ ಭೂಮಾತೆಯನ್ನು ಎಳ್ಳು ಅಮಾವಾಸ್ಯೆಯ ಮೂಲಕ ನೆನೆಯುತ್ತೇವೆ ಎಂದು ಮಾಹಿತಿ ಹಂಚಿಕೊಂಡರು.
ಈ ಭೂಮಿ ತಾಯಿಗೆ ಉಡಿ ತುಂಬುದಂತಂದು ಎರಡು ಸಲ ಬರ್ತೈತಿ. ಏನ್ರಂದ್ರೆ ಒಂದು ಸೀಗೆ ಹುಣ್ಣಿಮೆ, ಒಂದು ಎಳ್ಳು ಅಮಾವಾಸ್ಯೆ. ಎಲ್ಲ ಕಷ್ಟ ಸುಖ ಅನ್ನೋದು ಎಲ್ಲ ಮರೆತು ಅಗದಿ ಸುಖದಿಂದ ಎಲ್ಲ ಪ್ರೀ ಬಾಂಧವ್ರು ಕೊಟ್ಟು ನಾವು ಒಟ್ಟು ಊಟ ಅದನ್ನು ಸೇವಿಸಿ ಆರಾಮ ಇವತ್ತು ಜೀವನ ಮಾಡಕ್ಕೆ ಒಂದು ಖುಷಿ ದಿನ ಕೊಟ್ಟಾಳ ಆ ಭೂಮಿ ತಾಯಿ.
ರೈತ ಮಹಿಳೆ ಕಸ್ತೂರವ್ವ, ಎಳ್ಳು ಅಮಾವಾಸ್ಯೆಯ ಎರಡು ದಿನಗಳ ಮೊದಲೇ ರೈತರ ಮನೆಗಳಲ್ಲಿ ಹಬ್ಬದ ತಯಾರಿ ಕೆಲಸಗಳು ನಡೆದಿರುತ್ತವೆ. ಮನೆಯಲ್ಲಿ ಬಗೆ ಬಗೆಯ ಖಾದ್ಯಗಳನ್ನು ತಯಾರಿಸಿ ಮನೆ ಮಂದಿಯೆಲ್ಲ ಸಡಗರದಿಂದ ಹಬ್ಬ ಆಚರಿಸುತ್ತೇವೆ ಎಂದು ತಿಳಿಸಿದರು.
ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಕುಚ್ಚಿ ಮೆಣಸಿನ್ಕಾಯಿ, ಪುಂಡಿ ಪಲ್ಯ, ಹೆಸ್ರು ಕಾಳು, ಕೋಸಂಬರಿ, ಅಗಸೆ ಚಟ್ನಿ, ಗುರೆಳ್ಳು ಚಟ್ನಿ, ಶೇಂಗಾ ಚಟ್ನಿ ರೀ, ಕಡ್ಲೆ ಚಟ್ನಿ, ಹುಣ್ಗುದ್ ಹೋಳ್ಗೆ. ಎಳ್ಳಮಾವಾಸ್ಯೆ ವಿಶೇಷ ಅಂದ್ರೆ ಭೂಮಿ ಪೂಜೆ ರೀ.
ತೋಟಗಾರಿಕೆ ಇಲಾಖೆ ಸಹಾಯಕ ಅಧಿಕಾರಿ ಮಂಜುನಾಥ್ ಹೂಗಾರ, ಭೂಮಿಗೂ ರೈತರಿಗೂ ವಿಶೇಷ ನಂಟಿದೆ. ರೈತರು ಎಳ್ಳು ಅಮಾವಾಸ್ಯೆ ದಿನ ವಿಶೇಷ ಪೂಜೆ ಸಲ್ಲಿಸಿ ಸಮೃದ್ಧಿಗಾಗಿ ಭೂಮಾತೆಯಲ್ಲಿ ಪ್ರಾರ್ಥನೆ ಸಲ್ಲಿಸುವ ಪರಿಪಾಠದಿಂದ ಈ ಹಬ್ಬವನ್ನು ಆಚರಿಸುತ್ತಾರೆ ಎಂದರು.
ಭೂಮಿ ತಾಯಿಗೆ ಏನೈತಲ್ಲ ಪೂಜೆ ಮಾಡೋದ್ ಮೂಲಕ ಅರ್ಪಣೆ ಮಾಡಿ, ಆ ಧನ್ಯತೆನ ಸ ಧನ್ಯತಾ ಭಾವನೆ ಸಲ್ಲಿಸಿ, ಮುಂದೆ ಏನೈತಲ್ಲ ತಾಯಿಯಿಂದ ಏನೈತಲ್ಲ ಈ ಬಂದಂಥ ಆದಾಯ ಅಂದ್ರೆ ಪೀಕನ್ನು ಏನೈತೆ ಆತ ಹಾರ್ವೆಸ್ಟ್ ಮಾಡ್ಕೊಂಡು ಏನು ಮಾಡ್ತಾನೆ, ತನ್ನ ಕುಟುಂಬಕ್ಕಾತು, ಆದಾಯಕ್ಕಾತು, ಎಲ್ಲದು ಅಂತಂದ್ರೆ ಸಮಾಜಕ್ಕಾತು ಕೊಡೋಕ್ಕೋಸ್ಕರ ಅಂತಂದ್ರೆ ಮುಖ್ಯ ಉದ್ದೇಶ ಆಗೈತಿ. ಹಾಗಾಗಿ ಇದು ನಮ್ಮ ಒಂದು ರೈತ ಬಾಂಧವರಿಗೆ ಅತ್ಯಂತ ಖುಷಿ ಕೊಡುವಂಥ ಹಬ್ಬವಾಗೈತಿ ಇದು.
ಫಸಲು ನೀಡುವ ಭೂಮಾತೆಯನ್ನು ಗೌರವಿಸುವ ಮತ್ತು ಕುಟುಂಬ ಸಮೇತರಾಗಿ ಹೊಲದಲ್ಲಿ ಬೆಳೆದ ಫಸಲನ್ನು ನೋಡುತ್ತಾ ಎಲ್ಲರೂ ಸಹಭೋಜನ ಮಾಡುವ ಎಳ್ಳು ಅಮಾವಾಸ್ಯೆ ಉತ್ತರ ಕರ್ನಾಟಕ ಭಾಗದಲ್ಲಿ ಜನಪ್ರಿಯ ಹಬ್ಬಗಳಲ್ಲಿ ಒಂದಾಗಿದೆ.